ಸೊ ಹೇ ವಾಟ್ಸಪ್ ಗಾಯ್ಸ್, ಹೇಗಿದ್ದಾರೆ ಎಲ್ಲರೂ? ನೀವು ಮಸ್ತ್ ಅದ್ರ ಅಂತ ತಿಳ್ಕೊಂಡೀನಿ. ಇವತ್ತು ನಾವು ಆಟ ಆಡತ್ತೀವಿ Evil Nun. ಅಂದ್ರೆ ಒಬ್ಬಾಕಿ ಟೀಚರ್ ಇರ್ತಾಳ, ಆಕಿನ ಸ್ಕೂಲ್ ಒಳಗಿಂತ ನಾವು ಎಸ್ಕೇಪ್ ಆಗ್ಬೇಕಾ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ, ಈಗ ಬಂದೀವಿ ನಾವು ನಮ್ಮ ಇವಿಲ್ ನನ್ಗಳು ಸ್ಕೂಲಿಗೆ. ನಾವು ಮಸ್ತ್ ಹಳದಿ ಕಾರ್ನಾಗ ಬಂದೀವಿ. ಅಲ್ಲೇನೋ ಸಮರ್ ಕ್ಯಾಂಪ್ ಐತೆ ಅಂತೇಳಿ ನಮ್ಮ ಮನೆಯವ್ರು ಬಿಟ್ಟು ಹೋಗಾಕ ಬಂದಾರ. ಮತ್ತು ಈಗ ನಮಗೆ ಅಲ್ಲಿ ಬಿಟ್ಟು ಡ್ರಾಪ್ ಮಾಡಿ ಹೊಕ್ಕಾರ ಅವ್ರ. ಓಕೆ, ಇಲ್ಲಿ ನಮ್ದು ಒಂದನೇದು ಡೇ ಸ್ಟಾರ್ಟ್ ಆಗೈತಿ. ಮತ್ತು ಇಲ್ಲೇನೋ ಬೋರ್ಡ್ ಮ್ಯಾಗ ಬರ್ತಾರ ಅವ್ರು, "I have to be good." ಮತ್ತು ಇಲ್ಲಿ ನನ್ನ ಹೆಸರು ಬರ್ದಿದ್ದೆ ನಾನು I am ಅಂತ. ಮುಂದೆ ಅವ್ರೇನೋ ಬೇರೆ ಹೆಸರು ಬರ್ತಾರ, ಅದೇನೋ ಆಗಿರ್ಬೇಕು. I am good to be good, I am to being good. Okay, ಇಲ್ಲಿಂತ್ರ ನಾವೀಗ ವ್ಯಾನ್ ಎಸ್ಕೇಪ್ ಮಾಡತ್ತೀವಿ. ವ್ಯಾನ್ ಹತ್ರ ಹೊರಗೆ ಹೋಗೋ ಪ್ಲ್ಯಾನಿಂಗ್ ಐತಿ, ನೋಡೋಣ ಏನಾಕೈತೆ ಅಂತೇಳಿ. ಓಕೆ, ಈಗ ಡೈರೆಕ್ಟ್ ನಾವು ಕದ ತಕ್ಕೊಂತ ಹೋಗೋಣ. ಅಂದ್ರೆ ಭಾಳ ಸತಿ ಗೇಮ್ನ ಆಡ್ಯಾನ ನಾನು. ಆಮೇಲೆ ಇದು ಶಟರ್ಸ್ ಬಂದಿರ್ತೈತಿ, ಆದ್ರೂ ಸ್ವಲ್ಪ ಡೇಂಜರ್ ಐತಿ ಇದು ಗೇಮ. ಯಾಕಂದ್ರೆ ಆ ಗ್ರ್ಯಾನಿ ಹೆಂಗೆ ಸಾವಕಾಶ ಬರ್ತಾಳ ಹಂಗೆ ಬರೋದಿಲ್ಲ ಈಕಿ. ಈಕಿ ನೋಡ್ರಿ ಹಂಗೆ ಹೇಳಿದ ಇಲ್ಲದ ಇಲ್ಲದಪ್ಪ ಏ ಬರತ್ತಾಳ ನೋಡ್ರಿ. ಆಕಿ ಹೆಂಗೆ ಎಷ್ಟು ಸ್ಪೀಡ್ಲೆ ಬರ್ತಾಳ ನೋಡ್ರಿ. ಆಕಿ ರಾಕೆಟ್ ಬಂದಂಗೆ ಬರ್ತಾಳ ಹಂಗೆ. ಆಕಿ ಗ್ರ್ಯಾನಿ ಕುಂಟುವಂತ ಬರ್ತಿದ್ಲ, ಈಕಿ ಇಲ್ಲ. ಆ ಗ್ರ್ಯಾನಿಗಳ ಮೀರ್ಸಿಲ್ಲ ಈಕಿ ಆಕಿ. ಓಕೆ, ನೋಡ್ರಿ ಆಕಿ ಎಷ್ಟು ನುಸುಳ್ಕೊಂತ ಬರ್ತಾಳಂತ. ಓಕೆ ಓಕೆ, ನಾವು ಮ್ಯಾಗ ಹೋಗೋಣ ಈಗ. ಓಕೆ, ಇದು ಕಂಪ್ಯೂಟರ್ ವರ್ದೇನು ಭಾಳ ಮಸ್ತ್ ಐತಿ. ಇದ್ರೊಳಗೆ ಅಷ್ಟ 3D ಮಾಡಿ ಬಿಟ್ಟಾರ ಅವ್ರ. ಕಂಪ್ಯೂಟರ್ ಒಳಗೆ ಭಾಳ ಮಸ್ತ್ ಆಗ್ತೈತಿ ಇದು. ಓಕೆ, ಈಗ ಈ ಕದಾನ ತೆಗಿಬೇಕು ನಾವು. ಮತ್ತು ನಾವು ಫಸ್ಟ್ ನಮ್ದು ಸೇಫ್ಟಿನ ನೋಡೋಣ. ಅಂದ್ರೆ ಈ ಬಾಕ್ಸ್ಗಳನ್ನ ನಾವು ಬೀಳಿಸ್ಬೇಕು ಇಲ್ಲಿಂತ್ರ. ಅಂದ್ರೆ ನಮಗೆ ಅಲ್ಲಿಂತ್ರ ಹೋಗಾಕ ದಾರಿ ಕಾಣ್ತೈತಿ. ಓಕೆ, ಹೂ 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 ಹೂ, ಅಲ್ಲಿಂತ್ರನು ಬಂದ್ಲಕಿ. ಎಷ್ಟು ಸ್ಪೀಡ್ ಬರ್ತಾಳ ಆಕಿ. ಈಗ ಸದ್ಯ ಕೆಳಗಿದ್ಲಕಿ. ಆ ಗ್ರ್ಯಾನಿದು ಭಾಳ ಮಸ್ತ್ ನೆನೆಸ್ಬೇಕಪ್ಪ ಪಾಪ. ಓ ಹೋ ಹೋ, ಎಲ್ಲದ ಈಗ ಏನಿಲ್ಲಪ್ಪ, ಆ ಜೋಕರ್ಗಳು ಬರ್ತಾವಲ್ಲ ಜಿಗ್ದಾಡ್ಕೊಂತ ಹಂಗ ಮಾಡ್ತಾಳ. ಓಕೆ ಓಕೆ, ಅಲ್ಲೇ ನಿಂತಾಳ ನೋಡ್ರಿ ಇದು. ಆಕಿನ ಸ್ಟ್ರಾಟಜಿ ಎಲ್ಲ ಗೊತ್ತಾಗ್ಬಿಟ್ಟೈತೆ ನನಗೆ ಈಗ. ಓಕೆ ಓಕೆ ಓಕೆ, ಹ್ಯಾಮರ್ ಹಿಡ್ಕೊಂಡ್ ಬರಾತ್ ಬಿಟ್ಟಾಳ ಆಕಿ. ಸುತ್ತಿಗೆ ಹಿಡ್ಕೊಂಡು ಸುತ್ತಿಗೆ ಬೀಸಾಕಿ ಬಂದ್ಬಿಡ್ತಾಳ ಆಕಿ. ಓಕೆ ಓಕೆ ಓಕೆ, ಇಲ್ಲೇ ಆಟ ಆಡ್ಸೋಣ ನಾವು ಆಕಿಗೆ. ಭಾಳ ಸ್ಪೀಡ್ ಬರ್ತಾಳ ಆಕಿ. ಆ ಹುಡುಗ ಏನೈತ್ಲ ಗೇಮ್ ಒಳಗ, ಅವನಕ್ಕಿಂತನೂ ಸ್ಪೀಡ್ ಬರ್ತಾಳ ಆಕಿ. ಓಕೆ ಓಕೆ, ಈಗ ಮ್ಯಾಗಿನ ರೂಮ್ನ್ಯಾಗ ಹೋಗೋಣ ನಾವು. ನಮಗೆಲ್ಲ ಸಿಕ್ಕ್ರೆ ಭಾಳ ಮಸ್ತ್ ಆಕೈತಿ, ಗೇಮ್ ಪಾರ್ ಆಕೈತಿ. ಇಲ್ಲಾಂದ್ರೆ ಭಾಳ ಡಿಫಿಕಲ್ಟ್ ಆಗಿಬಿಡ್ತೈತಿ. ಓಕೆ ಓಕೆ, ಇಲ್ಲಿಕಿ. ಓಕೆ, ಇಲ್ಲೇನೋ ಫೋನ್ ನಂಬರ್ ಐತಿ. ಮತ್ತು ಓಕೆ, ಇದ ಫ್ಯೂಸ್ ಬೇಕಾಗಿತ್ತು ನಮ್ಗೆ ಆಗಲೇ ಅಂತರ. ಒಂದು ಸತಿ ನಾ ಗೇಮ್ ರೆಕಾರ್ಡಿಂಗ್ ಮಾಡೀನಿ, ಫ್ಯೂಸ ಸಿಕ್ಕಿಲ್ಲ ನನ್ಗೆ, ಈ ಸತಿ ಸಿಕ್ಕೈತಿ. ಓಕೆ, ಆ ನನ್ನ ಇಲ್ಲೇ ಎಲ್ಲರ ಇರ್ಬೇಕಾ? ಓಕೆ ಓಕೆ, ಹಾಂ, ನನ್ನ ಇಲ್ಲಲ್ಲೇ ಇಲ್ಲಲ್ಲಿ ಇಲ್ಲಲ್ಲಿ ಇಲ್ಲಲ್ಲಿ. ಓಕೆ ಓಕೆ, ಮ್ಯೂಸಿಕ್ ಸ್ಟಾರ್ಟ್ ಆಗೈತಂದ್ರೆ ಆ ಡೋರ್ ಏನಿದ್ದಿಲ್ಲ ಕೆಳಗೆ ಶಟರ್ಸ್, ಅದು ಓಪನ್ ಆಗಿರ್ತೈತಿ. ಆ ನನ್ನ ಬಂದ್ಗಿದ್ದಾಳ ಅನ್ನತೇನೆ. ಓಕೆ, ಏ ಏ ಬಂದು ಬಂದು ಬಂದು. ಎಷ್ಟು ಚಾಲಾಕ್ ಅದಾವ ನೋಡು ಆಕಿ, ನುಸುಳ್ಕೊಂತ ಬರ್ತಾಳ. ನಿಂತಾಳ ನೋಡು ಆಕಿ. ಆ ಸೈಡ್ ನಿಂತ್ರ ಬರುವ ಪ್ಲಾನಿಂಗ್ ಇತ್ತಕಿಂದ. ಓಕೆ, ನಾವು ಕೆಳಗೆ ಹೋಗಿ ಬರೋಣ ಈಗ. ಅಂದ್ರೆ ಇವೆಲ್ಲ ಡೋರ್ ಓಪನ್ ಆಕಾವ. ನಾವು ಕೆಳಗೆ ಹೋಗಿ ಆ ಬಟನ್ ಕ್ಲಿಕ್ ಮಾಡಿದ್ರ ಅಂದ್ರೆ ಶಟರ್ಸ್ ಬಟನ್. ಓಕೆ, ಇಲ್ಲಿ ಐತಿ ಶಟರ್ಸ್ ಬಟನ್. ಇದನ್ನ ನಾವು ಕ್ಲಿಕ್ ಮಾಡಿದ್ವು ಅಂದ್ರೆ ಕ್ಲಿಕ್ ಮಾಡಲಿ. ಹಾಂ, ಓಕೆ, ಈಗೆಲ್ಲ ಓಪನ್ ಅದು ನಮಗೆ ದಾರಿಗಳ ಹೊರಗೆ ಹೋಗೋದು. ಓಕೆ, ಏ ಬಂದು ನೋಡಿದ್ಲು ನಮಗೆ. ಓಕೆ, ಟೆನ್ಷನ್ ತಗೋಬೇಡ. ಫೋನ್ ಯಾಕೋ ಹೆಂಗಾಗತ್ತೆ, ಅಷ್ಟು ಹೀಟ್ ಆಗೈತೆ ಫೋನು. ಓಕೆ ಓಕೆ ಓಕೆ, ನನ್ನ ಬಂದ ನನ್ನ ಹಿಂದೆ ಅದಾಳ ಈಗ. ಮತ್ತು ನಾವು ಈ ಬಾತ್ರೂಮ್ದಿಂತ್ರ ಎಸ್ಕೇಪ್ ಆಗ್ಬೇಕೀಗ, ಈ ಬಾತ್ರೂಮ್. ಓಕೆ, ಈ ಸೈಡ್ದಿಂತ್ರ ಬಾನಿ, ನಾ ಈ ಸೈಡ್ದಿಂತ್ರ ಹೋಗ್ತೀನಿ. ಹೆಂಗೆ ಹೆಂಗೆ ಜಿಕ್ಕೊಂತ ಬರ್ತಾನ ನೋಡ್ರಿ ಆಕಿ. ನಮ್ಮ ಹಂಗೆ ಜಿಗ್ದ. ಓಕೆ, ನೀವು ಭಾಳ ಸ್ಲೋ ಹೋಗ್ಕಾನೆ ಹುಡುಗ, ಎಕ್ದಮ್ ಸ್ಪೀಡ್ ಇರ್ಬೇಕಪ್ಪ. ಓಕೆ ಓಕೆ ಓಕೆ, ಮ್ಯಾಗೆಲ್ಲ ನಮ್ದು ಸೇಫ್ಟಿ ಇದೈತಿ. ಓಕೆ, ಇಲ್ಲೊಂದು ರೂಮ್ ಐತಿ. ಮತ್ತು ಇದು ರೂಮ್ ಒಳಗೆ ನಮಗೆ ಏನಾರ ಒಂದು ಸಿಗ್ತೈತಿ. ಹಾಂ, ಈ ಚಾವಿ ಸಿಗ್ತೈತಿ. ಈ ಚಾವಿ ಭಾಳ ಇಂಪಾರ್ಟೆಂಟ್ ಐತಿ, ಅಂದ್ರೆ ಐತಿ ಇಂಪಾರ್ಟೆಂಟ. ಮತ್ತು ಇದನ್ನು ನಾವು ತೊಗೊಂಡು ಎಲ್ಲಿ ಹೋಗೋಣ ಈಗ? ಓಕೆ, ಹಾಂ, ಬಂದು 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 ಬಂದು. ಏನು ಒದರ್ತಾಳ ಉಪ್ಪ ಆಕಿ, ತಲ್ಯಾಗ ಕುಂತು ಬಿಡ್ತೈತದ ಆಕಿ ಒದ್ರೋದು. ಎಲ್ಲಿದಾಳ ಈಗ ಆಕಿ? ಓ, ಇಲ್ಲದೇನು ಬಾಣ. ಎಲ್ಲ ಕಡೆ ಆಕಿನ ಫೋಟೋಗ್ರಾಫ್ ಹಚ್ಚಿಬಿಟ್ಟಾಳ ಆಕಿ. ಇಲ್ಲೊಂದು ಐತಿ ನೋಡ್ರಿ. ಓ ಬಂದ್ ಹೆಂಗೆ ನೆಸುಳ್ಕೊಂತ ಬರ್ತಾಳ, ನಿಂತಾಳ ಆಕಿ ಇಲ್ಲಿ. ಬಾ ಬಾ ಇಲ್ಲಿ. ಏ, ಆ ಸೈಡ್ ಹೋದ್ಲು ನೋಡ್ರಿ, ಎಷ್ಟು ಚಾಲಾಕ್ ಇರ್ಬೇಕ. ಆ ಸೈಡ್ ಹೋಗ್ಯಾಳಕಿ. ಓಕೆ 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 ಓಕೆ, ಎಲ್ಲದಾಳ ಆಕಿ? ಆ ಸೈಡ್ ಇರ್ಬೇಕಲ್ಲ, ಯಾವ ಸೈಡ್ ಹೋಗ್ಲಿ ನಾ ಈಗ? ಈ ಕದ ಹಾಕೊಂಡು ಹೋಗ್ಯಾಳ ಅಂದ್ರ. ಊಹ್, ಆ ಸೈಡ್ ಅದಾಳ ನೋಡ್ರಿ. ಆ ಸೈಡ್ ಹೋಗಿದ್ರೆ ಸಿಗಾ ಬೀಳ್ತಿದ್ನೆ ನಾ. ಓಕೆ, ನಮ್ಮ ಕಡೆ ಈಗ ಒಂದು ಏನೋ ಹುಡ್ಕಾತಿದ್ನೆ ನಾನು. ಓಕೆ, ಕೀ ಸಿಕ್ಕೇತಿ. ಮತ್ತು ಹಾಂ, ನಮ್ಮ ಕಡೆ ಇದು ಬೇಕೀಗ. ಅಂದ್ರ ಅದೇನಂತಾರಲ್ಲ ಅದು, ಅದು ಗ್ರ್ಯಾನಿ ಒಳಗೆ ಭಾಳ ಯೂಸ್ ಮಾಡ್ತೀವಲ್ಲ ನಾವು, ಆ ಕಟ್ಗಿದದು ಇದು ತೆಗ್ಯಾಕ ಅದು ಬೇಕಾ, ಅದನ್ನು ಹುಡ್ಕೊಂಡು ನಾವೀಗ. ಓಕೆ, ಇಲ್ಲೆಲ್ಲಿ ಎಲ್ಲ ರಸ್ತೆ ಕ್ಲಿಯರ್ ಐತಿ. ಓಕೆ ಓಕೆ, ವಿಂಚ್ ಏನೋ ಏನೋ ಅಂತಾರಲ್ಲ ಅದು ಬೇಕು ನಮಗೆ. ಓಕೆ, ಎಲ್ಲಿ ಹೋಗ್ಯಾಳಕಿ? ಏನು ಮಕ್ಕೊಂಡಾಳು? ಎಲ್ಲರ ಹೋಗಿ ಸಾಯ್ಬಾಳು ಅಂತ ನಮಗೆ ಅಂತರೂ ತ್ರಾಸ ಕೊಡ್ಲಿಲ್ಲ ಆಕಿ. ಓಕೆ ಇರ್ತೈತಿ ಕೆಲಸ. ಓಕೆ, ಇಲ್ಲೇ ಎಲ್ಲ ಇರ್ತಿತ್ತದ. ಇಲ್ಲ, ಓಕೆ, ಇಲ್ಲ. ಓಕೆ, ಇಲ್ಲ.
ಅದು ಏನೋ ಅಂತಾರಪ್ಪ ಅದ್ರ ಹೆಸರ. ಏ ಏ ಏ ಏ ಏ ಜಿಗದ್ ಬಂದ್ಲು, ಜಿಗದ್ ಬಂದ್ಲು. Okay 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 okay, ದಾಟು ದಾಟು. Shit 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 shit, ಸಿಗಾ ಬೀಳ್ತೀನಿ ನಾನು. ಇದನ್ನ ಇಲ್ಲೇ ಡ್ರಾಪ್ ಮಾಡೋಣ, ಯಾಕಂದ್ರೆ ಇಲ್ಲೇ ಐತೆ ಅದ್ರ ಕೆಲಸ. ಅದನ್ನ ತೊಗೊಂಡು ನಾವು ಹೋಗ್ಬೇಕಿಲ್ಲ ಅಂತ. ಅದು ಮ್ಯಾಗ ಇರ್ಬೇಕು, ಮ್ಯಾಗ ಕರೆಕ್ಟ್ ನೋಡೋಣ ಅನ್ಸತಿ, ಅಂದ್ರೆ ಮ್ಯಾಗ ಇರ್ಬೇಕದ. ಓಕೆ, ಆಮೇಲೆ ಇದು ರೂಮ್ ಒಳಗೆ ಐತೆ ನೋಡೋಣ ತಡ್ರಿ. ಈ ರೂಮ್ನಾಗ ಏನೂ ಇಲ್ಲ. ಆಕಿ ನ್ಯಾನ್ ನಾನಿ ಏನು ನ್ಯಾನ್ ನ್ಯಾನ್ ನ್ಯಾನ ಕೆಳಗದ ಆಕಿ. ಓಕೆ, ಇಲ್ಲೇನು ಪೈಸಾ ಅದಾವದು? ಒಂದೇ ಸತಿ 25 ದಿನ ಪೈಸಾ ಡಬಲ್ ಮಾಡಿಕೊಡ್ತಾಳೆ ಆಕಿ. ಓಕೆ, ಇಲ್ಲಿ ಅದೊಂದು ಸ್ಟಿಕ್ ಗತೆ ಇರ್ತೈತಿ ನೋಡ್ರಿ, ಕಟ್ಟಿಗೆದು ಓಪನ್ ಮಾಡಕ್ಕೆ ಬರ್ತೈತೆ ಅದು. ಅದ್ರದಿಂತ್ರ ಪಟ್ ಪಟ್. ಈ ಕಾರ್ಡ್ ಐತಿ ಬಿಡ್ರಿ ಇಲ್ಲಿ ಕರೆ, ಆ ಸ್ಟಿಕ್ ಇದ್ರೆ ಭಾಳ ಚಲೋ ಆಕಿತ್ತು. ಓಕೆ, ಕಾರ್ಡ್ ತೊಗೊಂಡೋಗಿ ನಾವು ಕಾಲ್ ಮಾಡೋಣ ಅವ್ರಿಗೆ. ಅಂದ್ರೆ ಒಬ್ಬರಿಗೆ ಕಾಲ್ ಮಾಡ್ಬೇಕಾ ಅಂದ್ರೆ ವ್ಯಾನ್ ತೊಗೊಂಬರ್ತಾರ ಅವ್ರ. ಇಲ್ಲಿ ಎಲ್ಲ ರಸ್ತೆ ಭಾಳ ಕ್ಲಿಯರ್ ಐತಿ ಈ ಸತಿ. ಇಲ್ಲಾರ ನಾವು ಎಷ್ಟು ಸತಿ ಆಟ ಆಡಂಗಿಲ್ಲ, ಸಿಗಾನ ಬೀಳ್ತಿದ್ನಿ ನಾಲ್ಕಿನ ಕಡೆ. ಪ್ರೋ ಆಗೇನು ನಾ ಸ್ವಲ್ಪ ಈಗ. ಓಕೆ, ಇದ ಕಠಿಣ ಐತಿ ಸ್ವಲ್ಪ. Shit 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 shit. Okay, ಎಲ್ಲೈತು ಕಾಲ್ ಮಾಡೋದು? ಎಲ್ಲೈತಿ? ಸಿಗಾ ಬೀಳ್ತೇನು. ಎಲ್ಲೋ ಆವಾಜ್ ಕೇಳ್ಸಾತಿಲ್ಲ ಆಕಿಂದ. ಓಕೆ, ಇದು ಗ್ರೌಂಡ್ ಐತಿ ಇಲ್ಲೇ ಒಂದು. ಓಕೆ, ನಾವು ಮ್ಯಾಗ ಹೋಗ್ಬೇಕೇನ? ಹೂ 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 ಹೂ, ಕಸ ಹೊಡ್ಕೊಂತ ಅಡ್ಡಾಡ್ತಾ ಹೆಂಗೆ ಹೆಂಗೆ ಹೋಗ್ಕಾಳ ನೋಡ್ರಿ ಆಕೆ, ಹಂಗೆ ಡಾಕು ಡಾಕು ಮಂಗಲ್ ಸಿಂಗ್ ಗತೆ ಹೋಗ್ಕಾಳ. ಓಕೆ, ಆ ಸೈಡ್ ಹಾಕಿ ಹೋಗ್ಯಾಳ, ನಾವು ಈ ಸೈಡ್ ಹೋಗೋಣ. ಆ ಡಾಕುಗಳು ಹೋಗೋದಿಲ್ಲ ಹಂಗೆ, ಹಂಗೆ ಹೋಗ್ಕಾಳ, ಹಂಗೆ ಡಾನ್ ಹೋದಂಗೆ ಹೋಗ್ಕಾಳ. ಅದು ಟೆಲಿಫೋನದ ರೂಮ್ ಇಲ್ಲೇ ಇಲ್ಲೇ ಐತಿ. ಹಾಂ, ಓಕೆ, ಹಚ್ಚು, ಕಾಲ್ ಮಾಡು. ಓಕೆ ಓಕೆ, ಆಯ್ತನಾ? ಆಯ್ತಾ ಆಯ್ತಾ? ಈಗ ಫಸ್ಟ್ ಎಲ್ಲ ನಮ್ಮ ಸೇಫ್ಟಿನ ನೋಡ್ಕೊಂಡು ನಾವು. ಶಿಟ್ ಶಿಟ್, ತಲೆಗೆ ಹೊಡೆದಕ್ಕೆ ಈ ಸತ. ಓಕೆ, ಈಗ ನಮ್ಮ ಕಡೆ ಐತಿ ಕೀ ಚೈನ್ ಐತಿ. ಮತ್ತು ಈಗ ಒಂದು ನಮಗೆ ರಾಡ್ ಬೇಕಾ? ಆ ರಾಡ್ ಒಂದು ಸಿಕ್ತಂದ್ರೆ ನಮ್ದು ಗೇಮ ಪಾರಕ್ಕೇವ್ ನಾವು ಇಲ್ಲಿಂದ್ರ. ಅದು ರಾಡ್ ಸಿಗಾತಿಲ್ಲ ನಮ್ಗೆ. ನಮ್ದು ರೂಮ್ನ್ಯಾಗ ಐತೆ ನೋಡೋಣ ತಡ್ರಿ. ಅಂದ್ರೆ ರೂಮ್ನ್ಯಾಗ ಇಟ್ಟಿರ್ತಾರ ಅವ್ರು ರಾಡನ್ನು. ಓಕೆ, ಎಲ್ಲೂ ಇಲ್ಲ. ಆ ರಾಡ್ ಒಂದು ಸಿಕ್ಕಿ ಏನು ಅದು ಡೋರ್ ಏನೋ. ಓಕೆ, ಆ ರಾಡ್ ಒಂದು ಸಿಕ್ಕ್ರೆ ಭಾಳ ಮಸ್ತ್ ಆಕೈತಿ. ಕಾಲ್ ಗೀಲ್ ಎಲ್ಲ ಮಾಡೇನ. ಮ್ಯಾಗಿಂತ ಬಂದು ಯಾವ ಸೈಡ್ ಹೋಗೋಣ? ಓಕೆ, ಹೊರಗೆ ಹೋಗೋಣ ನಾವು. ಯಾ ರಾಡ್ ಒಂದು ಸಿಕ್ಕಿದ್ರೆ ಭಾಳ ಮಸ್ತ್ ಆಕೈತಿ ನಮ್ಗೆ. ರಾಡ್ ಸಿಗಾತಿಲ್ಲ, ಅದು ನಶೀಬ್ನ್ಯಾಗ ಇಲ್ಲ ಅನ್ನಿಸ್ತೈತಿ ರಾಡ್. ಖರೆ ರಾಡ್ ಬೇಕಾ ನಮಗೆ ಈಗ? ಅದು ರಾಡ್ ಇಲ್ಲ ಕೆಲಸ ಆಗೋದಿಲ್ಲ. ಶಿಟ್, ರಾಡ್ ಎಲ್ಲಿಂದ ತರಲಿ ನಾ? ಹೋ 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 ಹೋ, ಏನೋ ಆದಾತ. ಓ, ಇಲ್ಲದೇನು ಬಾ ಈ ಓಡಲಿ. ನೀವೇನ ಜೊತೆ ಹೋಗ್ಕಾನು, ಭಾಳ ಸ್ಲೋ ಹೋಗ್ಕಾನೆ. Okay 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 okay, escape ಆಗಿ ಇಲ್ಲಿಂದ. ಓಕೆ, ರೂಮ್ ತೆಗಿಯಲಿ. ಓಕೆ, ನಮಗೆ ರಾಡ್ ಎಲ್ಲಿ ಸಿಗ್ಬೋದ? ಓಕೆ, ಬಾತ್ರೂಮ್ಗಳ್ನ್ಯಾಗ ಸಿಗ್ತೈತೆ ನೋಡೋಣ ತಡ್ರಿ. ಅಕ್ಕಿ ಬಂದಂದ್ರೆ ಸಿಗಾನ ಬೀಳ್ತೇನೆ ನಾ. ಬಂದ್ ಅನ್ನಿಸ್ತೈತಿ, ಬಂದ್ ಅನ್ನಿಸ್ತೈತಿ. Okay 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 okay, ಬಂದಿದ್ದಕ್ಕೆ ಸಿಗಾ ಬೀಳ್ತೀನಿ ನಾ. ಓಕೆ, ನಮ್ದು ಕೀ ಚೈನ್ರ ಇಲ್ಲೇ ಬೈತೈತಿ. ರಾಡ್ ಒಂದು ಸಿಕ್ಕರೆ ಭಾಳ ಮಸ್ತ್ ಆಕೈತಿ. ರಾಡ್ ಸಿಗಾತಿಲ್ಲ ಅದ. ಏ, ಏನೋ ಐತಲ್ಲಿ, ರೊಕ್ಕ ಏನೋ ಅದ, ರೊಕ್ಕನೇ ಇರ್ಬೇಕದು. ಶಿಟ್, ಇಲ್ಲಿ ಬಂದು ನೀನು. Shit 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 shit. ಎದಕ್ಕೆ ಹೋದ್ ನೀನು ಅಲ್ಲಿ? ಅಲ್ಲಿಂತ್ರ ಬೇರೆ ಕಡೆ ಹೋಗ್ಬೇಕು ಲೋನ. ಓಕೆ, ಈಗ ನಮ್ಮ ಕಡೆ ಐತಿ ಲಾಸ್ಟ್ ಚಾನ್ಸ್, ಲಾಸ್ಟ್ ಗೇಮ್. ಈ ಸತಿ ಏನಾದರೂ ನಮ್ಮ ಕೈ ಮೀರಿ ಹೋತಂದ್ರೆ ಲಾಸ್ಟ್ ಗೇಮ್ ಆಕೈತಿದ. ಅಂದ್ರೆ ಅಕ್ಕಿ ಸುತ್ತಿಗೆ ತೊಗೊಂಡು ಈ ಸತಿ ಜೋರ ತಲೆಗೆ ಇಡ್ತಾಳೆ. ಓಕೆ, ಲಾಸ್ಟ್ ಡೇ ಐತಿ ಈಗ. ರಾಡ್ ಒಂದು ಸಿಗವಲ್ತ, ಏನು ಮಾಡ್ತೈತಿ? ಏ, ಇಲ್ಲೇನೈತಿ? ರೊಕ್ಕ ಎಷ್ಟು ಇಟ್ಟಾಳ ಈಕಿ? ರೊಕ್ಕ ಭಾಳ ಅದ ಈಕಿನ ಕಡೆ. ರೊಕ್ಕ ತೊಗೊಂಡು ಏನು ಮಾಡಲಿ ನಾ? ರಾಡ್ ಬೇಕು ನನಗೆ ಈಕಿನ ತಲೆ ಹೊಡ್ಯಾಕ. ಓಕೆ, ಇಲ್ಲೇ ಎಲ್ಲೋ ಇರ್ತಿತ್ತು ರಾಡ, ಸಿಗಾತಿಲ್ಲ ನನಗೆ. ಎಷ್ಟು ಸತಿ ಬಂತು? ಈಗಂತೂ ಸಾಕಾಗ್ಬಿಟ್ಟೈತೆ ನಂಗೆ ಈಕಿಂದ ಸಂಬಂಧ. ಓಕೆ, ಈಗ ನಮ್ಮ ಕಡೆ ಐತಿ ನಮ್ದು ವಿಂಚ. ಈ ವಿಂಚನ ಅಂದ್ರೆ ರಾಡನ್ನ ತಗೊಂಡು ನಾವು ಬಾತ್ರೂಮಿಗೆ ಹೋಗೋಣ. ಅಂದ್ರೆ ಬಾತ್ರೂಮ್ ಒಳಗೆ ಒಂದು ಸೀಕ್ರೆಟ್ ಅಂದ್ರ ಟನಲ್ ಐತಿ, ಆ ಟನಲ್ನ ನಾವು ಓಪನ್ ಮಾಡೋಣ. ಓಕೆ, ಮತ್ತೆ ಈಗ ನಮ್ದು ಕೀ ಚೈನ್ ಏನ್ ಇದ್ದಿತ್ಲ ಕೀ, ಅದನ್ನ ತೊಗೊಂಬರೋಣ. ಓಕೆ, ರಾಡ್ ಇಲ್ಲೇ ಹೋಗ್ಯಾನ. ಓಕೆ, ಕೀ ಇಲ್ಲೇ ಐತಿ. ಆಕಿ ನ್ಯಾನ್ ಎಲ್ಲ ನೋಡಾಕ ನಮ್ಗೆ ಅಂದ್ರ ಮ್ಯೂಸಿಕ್ ಬರತೈತಿ. ಓಕೆ, ಬಂದ್ಲಕಿ. ಓಕೆ, ನೀ ಈ ಸೈಡ್ ಇಂತ್ರ ಬಾ, ನಾವ್ ಇತ್ತಂತ್ರ ಹೋಕೇವಿ. ಈಗ ಮ್ಯಾಗ್ ಬಿಟ್ಟು ಬರೋನು, ಅಂದ್ರ ದೂರ ದೂರ ಬಿಟ್ಟು ಬರೋನು, ನಮ್ಮ ಕಡೆ ಅಂತ್ರ ದೂರ ಬಿಟ್ಟು ಬರೋನು ಈಕಿಗೆ. ಇಲ್ಲಾಂದ್ರ ಲಾಸ್ಟ್ ಡೇ ಐತಿ ನಮ್ದಿದ, ಅದ್ರ ಸಂಬಂಧ. ಓಕೆ, ಲಾಸ್ಟ್ ಡೇ ಅಂದ್ರೂ ಇನ್ನೊಂದು 2 ಡೇ ಇರ್ಬೇಕೇನೋ. ಓಕೆ, ಆಕಿ ಬರಾತಿಲ್ಲ, ಬಾಯ್ಲಿ. ಲಾಸ್ಟ್ ಡೇ ಐತಿ ನಿಮ್ಮ ಸ್ಕೂಲ್ ಒಳಗೆ, ನಿಮ್ಮ ಕಾಲೇಜ್ ಒಳಗೆ. ಈಗ ನಾವು ನಿಮಗೆ ಬಿಟ್ಟು ಹೋಕ್ಕೇವಿ ಇಲ್ಲಿಂತ್ರ. ಓಕೆ, ಮತ್ತು ಬರಾತೆ ಇಲ್ಲಿ. ಈ ಸತಿ ನಮಗೆ ಬೆನ್ನ ಹತ್ತತಿಲ್ಲ ಆಕಿ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ. ಓಕೆ, ಬಾಯ್. ಅತ್ತ ರಾಡ, ಆ ರಾಡ್ ತೊಗೊಂಡು ಈಕಿಗೆ ಹೊಡ್ಯಾಕ ಹೊಡಿಬಹುದಾಗಿತ್ತು ನಾವ, ಆದ್ರೆ ಹೊಡ್ಯಾಕ ಬರೋದಿಲ್ಲ. ಅದು ಗ್ರ್ಯಾನಿ ಒಳಗೆ ಭಾಳ ಮಸ್ತ್ ಐತಿ ನೋಡ್ರಿ. ಅವ್ರಿಗೆ ಏನು ಬೇಕಾದ್ರೂ ಮಾಡಿ ಒಂದು ಸ್ವಲ್ಪ ಬೇವಸೆ ಮಾಡ್ಬೋದು. ಇದ್ರೊಳಗೆ ಏನಿಲ್ಲ. ಈಕಿ ಬೆನ್ನ ಹತ್ತ ರಾಕ್ಷಸ ಗತೆ. ಓಕೆ ಓಕೆ, ನುಸುಳ್ಕೊಂತರ ಬರವಾಳು, ಹೆಂಗಾರ ಬರವಾಳಿಕಿ. ನಾವು ಇಲ್ಲಿಂತ್ರ ಹೋಗೋನು. ಓಕೆ, ದರ್ವಾಜ ಹಾಕೊಂಡು ಹೋಗೋನು ಕದ. ಏ, ಬರಾತಿದ್ಲೇನೋ ಆಕಿ. ಓಕೆ, ನಾವು ಪಟ್ ಪಟ್ಟಿಗೆ ನಮ್ದು ಟನಲ್ ಒಳಗಿಂತ್ರ ನಾವು ನಮ್ದು ವ್ಯಾನ್ ಏನೈತ್ಲ ಅಲ್ಲೇ ಹೋಗೋಣ ವ್ಯಾನ್ ಕಡೆ. ಓಕೆ ಓಕೆ, ವ್ಯಾನಿನ ಅವಾಜ್ ಬರತ್ತಿ. ವ್ಯಾನ್ ಹೊಂಟೈತೇನೋ ಅದ, ಅಲ್ಲಿ ಬರೋದು ಬಿಟ್ಟು ಹೊಂಟೈತ್ಲ ಅದು. ಓಕೆ, ಈ ಟನಲ್ ಒಳಗಿಂತ್ರ ನಾವು ಹೋಗ್ಬೇಕೀಗ. ಓಕೆ ಓಕೆ ಓಕೆ, ಇಲ್ಲಿಂತ್ರ ಮತ್ತೊಂದು ಟನಲ್ ಐತಿ. ಎಷ್ಟು ಟನಲ್ ಮಾಡ್ಸಾಳಿಕಿ? ಕಾಲೇಜ್ ಐತೇನೋ ಏನಿದೆ? ಓಕೆ, ಈ ಸೈಡ್ ಗ್ರೀನ್ ಇದ್ದಲ್ಲಿ ಹೋಗ್ಬೇಕು ನಾವು. ಹಾ, ಗ್ರೀನ್ ಆ ಸೈಡ್ ಐತಿ. ಓಕೆ, ಇದೇನು ಗಟ್ರ ಒಳಗಿಂತ್ರ ಕರ್ಕೊಂಡು ಹೋಗತ್ತಾರಲ್ಲ ನಮ್ಗೆ, ಗಟ್ರ ಒಳಗಿಂತ್ರ ಹೋಗೋದೇನ? ಓಕೆ, ಇಲ್ಲಿಂತ್ರ ಮ್ಯಾಗ ಹೋಗ್ಬೇಕು ನಾವು. ಓಕೆ, ಸಾವಕಾಸ್, ಯಾರದಾರ ಇಲ್ಲಿ ನೋಡ್ರಿ. ಓಕೆ, ಯಾರು ಇಲ್ಲ ಇಲ್ಲಿ. ವ್ಯಾನ್ ಹೋತೇನೋ ಅದು ವ್ಯಾನ್. ಓಕೆ, ವ್ಯಾನ್ ಹೋಗೈತಿ ಈಗ, ಏನು ಮಾಡೋದು ಗೊತ್ತಿಲ್ಲ. ಓಕೆ, ಮುಂದೆ ಹೋಗಿ ಬರೋಣ ಅನ್ಸುತ್ತೆ. ಓಕೆ, ಸಾವಕಾಶ ಸಾವಕಾಶ ಮುಂದೆ ಹೋಗೋಣ ನಾವು. ಓಕೆ, ಇಲ್ಲೂ ಯಾರೂ ಇಲ್ಲ. ಇಲ್ಲಿ ಒಬ್ಬಾಕಿ ಮುದುಕಿರ್ತಾಳೆ. ಹೋಗಿ ಗಾಡಿ ಬಂತೇನೋ ಅದ. ಓಕೆ ಓಕೆ ಓಕೆ, ಗಾಡಿ ಬಂದಿರ್ಬೇಕದು. ಇಲ್ಲಿ ಇಲ್ಲಿ ಇಲ್ಲಿ. ಏ, ಈಕಿ ಬೆನ್ನ ಹತ್ತಿ ಬರತ್ತಿಲ್ಲ ನಮಗ. ಓ ಹೋ ಹೋ ಹೋ, ಚಾವಿ ತಗೋ, ಚಾವಿ ತಗೋ, ಅಲ್ಲಿಂದ ಒಳಗೆ ಹೋಗೋ ನಾವು. ಚಾವಿ ತಗೋ. Shit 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 shit. ಕರಾಳ ರಾತ್ರಿ ಆಗೈತಿ. ಓಕೆ, ಇನ್ನ ವ್ಯಾನ್ ಬಂದಿಲ್ಲ ಅಂದ್ರೆ ನಾವು ಇನ್ನೊಂದ್ಸತಿ ಕಾಲ್ ಮಾಡಿ ಬರ್ಬೇಕೇನೋ. ಈ ಬಕೆಟನ್ನ ನಾವು ಇಲ್ಲೇ ಇಡೋಣ. ಓಕೆ, ಇಲ್ಲೇ ಇಡೋಣ ನಾವು. ಆವಾಜ್ ಭಾಳ ಆಗೈತಿ, ನಾನು ಬರ್ಬೋದು ಇಲ್ಲಿಗೆ ಇಲ್ಲಿಂತ್ರ. ಓಕೆ, ನಾನು ಡೈರೆಕ್ಟ್ ಕಾಲ್ ಮಾಡ್ತೀನಿ ಈಗ ಐತಿ. ಓಕೆ, ಮತ್ತೆ ನಾವೀಗ ಟನಲ್ ಒಳಗಿಂತ್ರ ಹೋಗ್ಬೇಕು, ಮತ್ತೆ ಅದ ಎಲ್ಲ ಪ್ರೊಸೆಸ್ ಐತಿ. ನಾವು ಮ್ಯಾಗ ಹೋಗ್ಬೇಕೀಗ. ಓಕೆ ಓಕೆ, ವ್ಯಾನ್ ಬಂದೈತಿ ನಮ್ದು, ವ್ಯಾನ್ ಬಂದೈತಿ ಈಗ. ಈಗ ನಮ್ದು ಹಳದಿ ಬಕೆಟನ್ನ ಒಯ್ಯೋಣ ಇದ್ದಿಂತ್ರ ಕಲರ್ದ. ಓಕೆ ಓಕೆ ಓಕೆ, ಆಕಿ ಏನೋ ಅರ್ಬಿ ಏನೋ ಇಡಾತಾಳ ಅಲ್ಲಿ, ಅರ್ಬಿ ಇಡಾತಾಳ ಅಲ್ಲಿ. ಓಕೆ, ಅರ್ಬಿ ಇಡಾತಾಳ ಆಕಿ. ಸಾವಕಾಸ್ ಸಾವಕಾಸ್.
ಏ, ನೋಡಿದ್ದೆ ನಮಗಕಿ ಬೆನ್ನ ಹತ್ತತ್ತಾಳ. ಏ, ಗಾಡಿ ಚಾಲು ಮಾಡಿದ್ದಕ್ಕೆ ಪಟ್ ಪಟ್ ಕುಂದ್ರ. ಏ, ಬಿಟ್ಟು ಹೊಂಟ. ನಂದು ಕಲರ್ದು ಡಬ್ಬಿನೂ ವೇಸ್ಟ್ ಆತು, ಮತ್ತೆ ಬಿಟ್ಟು ಹೊಂಟಾಳ ಆಕಿ. ಓ, ಗೇಟ್ ತೆಗ್ದೈತಿ, ಗೇಟ್ ತೆಗ್ದೈತಿ. ಪಟ್ನ ಓಡಿ ಹೋಗೋಣ ನೋಡ, ಓಡಿ ಹೋಗಾಕ ನೋಡೋಣ. Okay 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 okay, van ಹೋತ್, ವ್ಯಾನ್ ಹೋತ್. Shit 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 shit, ಕದ ಹಾಕ್ತದ. ಶಿಟ್, ವೇಟ್ ಮಾಡ್ಬೇಕಾ. ಮತ್ತೆ ಇಲ್ಲಿಂತ್ರ ನಾವು ಸಾವಕಾಶ, ಭಾಳ ಸಾವಕಾಶ ಮುಂದೆ ಹೋಗೋಣ, ಆಕಿ ಗೊತ್ತಾಗ್ದಂಗ. ಓಕೆ ಓಕೆ ಓಕೆ, ಆಕಿ ಅರ್ಬಿ ಅದು ಇಡೋದು ಮಾಡತ್ತಾಳ ವ್ಯಾನಿನ ಒಳಗ. ಓಕೆ, ಸ್ವಲ್ಪ ಭಾಳ ವೇಟ್ ಮಾಡ್ಬೇಕು ನಾವು ಈಗ ಇಲ್ಲಿ. ಓಕೆ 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 ಓಕೆ, ಹತ್ತೀನಿ ಹತ್ತೀನಿ ಹತ್ತೇನಿ. ಈಕಿ ಏನೋಪ್ಪ. ಓಕೆ, ಒಳಗೆ ಹೋದ್ಲಾಕಿ. ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಏನಾಕೈತಿ? ಗಾಡಿ ಸ್ಟಾರ್ಟ್ ಆಗತ್ತಿಲ್ಲ, ಮತ್ತೇನು ಮಾಡ್ಬೇಕಾ? ಎಲ್ಲ ಮಾಡಾಗೈತ್ಲ, ಮತ್ತೇನು? ಓಕೆ, ಬಂದ್ಲಕ್ಕಿ ಬಂದ್ಲಕ್ಕಿ. ಏ, ತೆಗಿತಾಳೇನ? ತೆಗಿತಾಳ. ಓಕೆ ಓಕೆ, ಪಾರ ಆಯ್ತಿದ್ ಗೇಮ. ಇಲ್ಲಿಂತ್ರ ಎಸ್ಕೇಪ್ ಆಯ್ತು ಅನ್ನೋದ. ಓಕೆ, ಗಾಡಿ ಸ್ಟಾರ್ಟ್ ಆಗೈತೆ ಅಂದ್ರೆ ಎಸ್ಕೇಪ್ ಆಗೈತಿ ಇದು ಗೇಮ. ಓಕೆ, ಭಾಳ ಸ್ಪೀಡ್ ಗಾಡಿ ಒಯ್ಯತ್ತಾಳಕಿ. ಓ, ಎಸ್ಕೇಪ್ ಆಗೈತಿ ಗೇಮ್. ಹುಡುಗ ಎಸ್ಕೇಪ್ ಆಗ್ಯಾನ ಅಲ್ಲಿಂತ್ರ. ಆದ್ರೆ ಈಗ ಹುಡುಗಗ್ ಬಿಟ್ಟು ಹೋಗ್ಯಾರಲ್ಲ ಅವ್ರ ಮನ್ಯಾನವ್ರ. ಈಗ ಇವ್ ಇಲ್ಲಿಂತ್ರ ಎಸ್ಕೇಪ್ ಆಗಿ ಹೋದಂದ್ರ ಅವ್ರ ಮನ್ಯಾನವ್ರ ಏನ್ ಅನ್ಬೋದು ಅವಂಗ?